ಸರ್ಕಾರಕ್ಕೆ ಉಂಡೆನಾಮ ಹಾಕ್ತಿದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಲಕ್ಷಾಂತರ ರೂಪಾಯಿ ತೆರಿಗೆಗೆ ಕತ್ತರಿ ಹಾಕ್ತಿದ್ದ ವಂಚಕರು ಇವರು. ಇವರಿಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಲಕ್ಷಾಂತರ ರೂಪಾಯಿಯನ್ನ ವಂಚನೆ ಹಾಕಿದ್ರು. ಇದು ಏಡೆನ್ಸ್ ನ್ಯೂಸ್ ವರದಿಯ big impact story. Edens News ವರದಿಗೆ ಈಗ ಕಂದಾಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅನಧಿಕೃತ ವಾಣಿಜ್ಯ ಮಳಿಗೆಗಳ ಮೇಲೆ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ. ಆನೇಕಲ್ ತಾಲೂಕಿನ ಮಂಟಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಜಾಗ ಇದು. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಡಿ ಪ್ರಕರಣ ದಾಖಲು ಮಾಡಲಾಗಿದೆ. ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಲಕ್ಷ್ಮೀಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಲಕ್ಷ್ಮೀಪುರ ಸರ್ವೆ ನಂಬರ್ ವ್ಯಾಪ್ತಿಯಲ್ಲಿ ಅನಧಿಕೃತ ಮಳಿಗೆಗಳು ಹಾಕಲಾಗಿತ್ತು. ಹಸಿರು ವಲಯದಲ್ಲಿ ತಲೆ ಎತ್ತಿದ್ದಂತಹ ಬೃಹತ್ ವಾಣಿಜ್ಯ ಕಟ್ಟಡಗಳ ವಿರುದ್ಧ ಈಗ ಕ್ರಮಕ್ಕೆ ಮುಂದಾಗಲಾಗಿದೆ. ಏನು ವಿಮಾನ, ರೆಸ್ಟೋರೆಂಟ್ ಮತ್ತು ವಾಣಿಜ್ಯ ಕಟ್ಟಡ, ಗ್ರಾನೈಟ್ ಮಳಿಗೆಗಳು ಇಲ್ಲಿ ತಲೆ ಎತ್ತಿದ್ವು. ಅದು ಅನಧಿಕೃತವಾಗಿ ಸಾಕ್ಷಮ್ಯ ಪ್ರಾಧಿಕಾರದಿಂದ ಯಾವುದೇ ಅನುಮತಿ ಪಡೆಯದೆ ವ್ಯಾಪಾರ ವಹಿವಾಟು ಮಾಡಲಾಗಿತ್ತು. ಅನುಮತಿ ಪಡೆಯದೆ, ಭೂ ಪರಿವರ್ತನೆ ಇಲ್ಲದೆ ಮಾಲೀಕರು ಇಲ್ಲಿ ಕಾರುಬಾರು ನಡೆಸ್ತಾ ಇದ್ರು. ಎಫ್ಐಆರ್ ಬಳಿಕವಾದ್ರೂ ಅನಧಿಕೃತ ಕಟ್ಟಡಗಳಿಗೆ ಬೀಗ ಬೀಳುತ್ತಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿದೆ. ಸರ್ಕಾರಕ್ಕೆ ಒಂದು ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಲಕ್ಷಾಂತರ ರೂಪಾಯಿ ತೆರಿಗೆಗೆ ಕತ್ತರಿ ಹಾಕ್ತಿದ್ದಂತಹ ವಂಚಕರು ಈಗ ಶಾಕ್ ನಲ್ಲಿದ್ದಾರೆ. ಈಡನ್ಸ್ ನ್ಯೂಸ್ ವರದಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಹೇಳಲಾಗಿತ್ತು. ಇದು ಏಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ನಮ್ಮ ಸುದ್ದಿವಾಹಿನಿಯಲ್ಲಿ ವರದಿ ಪ್ರಸಾರವಾದ ಬಳಿಕ ಎಚ್ಚೆತ್ತುಕೊಂಡಂತಹ ಕಂದಾಯ ಅಧಿಕಾರಿಗಳು ಎಫ್ಐಆರ್ ಅನ್ನ ಈಗ ದಾಖಲು ಮಾಡಿದ್ದಾರೆ. ಎಫ್ಐಆರ್ ದಾಖಲಾಗಿ ಮೂರು ದಿನಗಳಾಗಿದೆ. ಆದ್ರೆ ಯಾವ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋದು ಈಗ ತಿಳಿಯಬೇಕಾದಂತಹ ಅಂಶಗಳು. ಯಾಕೆ ಅಂತ ಅಂದ್ರೆ ಬರೀ ಎಫ್ಐಆರ್ ಹಾಕಿ ಎಫ್ಐಆರ್ ಗೆ ಮಾತ್ರ ಸೀಮಿತ ಆಗ್ಬಿಟ್ರ? ಯಾರ ವಿರುದ್ಧ ಕ್ರಮ ಆಗಿದೆ, ಎಷ್ಟು ಅಂಗಡಿಗಳನ್ನ ಕ್ಲೋಸ್ ಮಾಡಿಸಿದ್ದಾರೆ, ಜೊತೆಗೆ ಅನುಮತಿ ಪಡೆಯದೆ ಇವರು ಇಷ್ಟು ದಿನ ಯಾವ ರೀತಿಯಾಗಿ ಅನಧಿಕೃತವಾಗಿ ಮಳಿಗೆಗಳನ್ನ ಇಲ್ಲಿ ಹಾಕೊಂಡಿದ್ರು, ಇವೆಲ್ಲವೂ ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಇದು ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಲಕ್ಷ್ಮೀಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಇಷ್ಟು ದಿನ ಒಂದು ಸುದ್ದಿ ಪ್ರಸಾರ ಆದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ ಅಧಿಕಾರಿಗಳು ಅಂದ್ರೆ ಇಷ್ಟು ದಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು?
ಕಣ್ಣಿದ್ದು ಕುರುಡರಾಗಿ ವರ್ತನೆಯನ್ನ ಮಾಡ್ತಾ ಇದ್ರ ಅನ್ನೋದು ಈಗ ಅಲ್ಲಿ ಸ್ಥಳೀಯರೆಲ್ಲರೂ ಕೇಳ್ತಾ ಇರುವಂತಹ ಪ್ರಶ್ನೆ. ಈಗ ಏನು ಆ ಲಕ್ಷ್ಮೀಪುರದಲ್ಲಿ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಡಿ ಪ್ರಕರಣ ದಾಖಲಾಗಿದೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಬರೀ ಎಫ್ಐಆರ್ ಎಫ್ಐಆರ್ ಗೆ ಮಾತ್ರ ಸೀಮಿತವಾಗಿದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಬೇಗ ಕ್ರಮವನ್ನ ಕೈಗೊಳ್ತಾರೆ? ಕಂದಾಯ ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇವ್ರುಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕಾಡ್ತಾ ಇರುವಂತಹ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈಡನ್ಸ್ ವರದಿಯ ಬಳಿಕ ಎಚ್ಚೆತ್ತುಕೊಂಡಿದ್ದಾರೆ. ತದನಂತರ ಈಗ ಸ್ವಯಂ ಪ್ರೇರಿತವಾಗಿ ಅಂದ್ರೆ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಎಫ್ಐಆರ್ ಆದ್ಮೇಲೆ ಮುಂದಿನ ಕ್ರಮಗಳನ್ನ ಹೇಗೆ ತೆಗೆದುಕೊಳ್ತಾರೆ, ಯಾರೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅಥವಾ ವಿಚಾರಣೆ ಮಾಡ್ತಾ ಇದ್ದಾರಾ, ತನಿಖೆಯನ್ನ ಕೈಗೊಂಡಿದ್ದಾರಾ, ಆ ಯಾಕೆ ಈ ರೀತಿಯಾಗಿ ಅನಧಿಕೃತವಾಗಿ ಯಾರ ಪರ್ಮಿಷನ್ ಇಲ್ದನೆ ಹೇಗೆ ನೀವು ಇಲ್ಲಿ ಮಳಿಗೆಗಳನ್ನ ಹಾಕಿದ್ರಿ, ಕಟ್ಟಡಗಳನ್ನ ಹಾಕಿದ್ರಿ ಅನ್ನೋದು ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಸೊ ಅನುಮತಿ ಪಡೆಯದೆ ಯಾವ ರೀತಿ ವ್ಯಾಪಾರ ವಹಿವಾಟನ್ನ ನಡೆಸ್ತಾ ಇದ್ರಿ ನೀವು, ಭೂ ಪರಿವರ್ತನೆ ಇಲ್ಲದೆ ಮಾಲೀಕರು ಹೇಗೆ ಇಲ್ಲಿ ಕಾರುಬಾರು ನಡೆಸ್ತಾ ಇದ್ರು ಅನ್ನೋದು ಈಗ ಬಹಳಷ್ಟು ಕಾಡ್ತಾ ಇರೋ ಪ್ರಶ್ನೆ. ಜೊತೆಗೆ ಅನಧಿಕೃತವಾಗಿ ಈಗ ಏನು ವಾಣಿಜ್ಯ ಕಟ್ಟಡಗಳು ಇವೆ ಇಲ್ಲಿ, ಇದಕ್ಕೆ ಈಗ್ಲಾದ್ರೂ ಅಂದ್ರೆ ಎಫ್ ಐ ಆರ್ ಆದ್ಮೇಲಾದ್ರೂ ಬೀಗ ಹಾಕ್ತಾರಾ, ಕ್ರಮವನ್ನ ಕೈಗೊಳ್ತಾರಾ ಅಂತ ಕಾದು ನೋಡ್ಬೇಕಿದೆ. ಏನು ಲಕ್ಷ್ಮೀಪುರದ Karnataka land revenue act one nine six four one ninety two bar A ಮತ್ತು ಆಕ್ಟ್ ಅಡಿಯಲ್ಲಿ ಪ್ರಕರಣ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕೃತವಾಗಿ ಎಫ್ಐಆರ್ ದಾಖಲಾಗಿರುವಂತದ್ದು. ಬಹಳಷ್ಟು ಇಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇತ್ತು. U S Polo Tiger, Hero restaurant ಮತ್ತು ಗ್ರಾನೈಟ್ ಶೋರೂಮ್ಗಳು ಹಸಿರು ವಲಯದಲ್ಲಿ ತಲೆ ಎತ್ತಿ ನಿಂತಿದ್ವು. ಬೃಹತ್ ವಾಣಿಜ್ಯ ಕಟ್ಟಡಗಳು ಸಾಕ್ಷ್ಯಾಮ್ಯ ಪ್ರಾಧಿಕಾರಗಳಿಂದ ಅನುಮತಿ ಪಡೆಯದೆ ಬೃಹತ್ ವಿಮಾನ ರೆಸ್ಟೋರೆಂಟ್ ಮತ್ತು ವಾಣಿಜ್ಯ ಕಟ್ಟಡಗಳು ಕೂಡ ಇಲ್ಲಿದ್ವು. ಒಂದಲ್ಲ ಎರಡಲ್ಲ, ಬಹಳಷ್ಟು ವ್ಯಾಪಾರ ವಹಿವಾಟು ಕೂಡ ಇಲ್ಲಿ ನಡೀತಾ ಇತ್ತು. ಜೊತೆಗೆ ಗ್ರಾಮ ಪಂಚಾಯತಿ ನೋಟಿಸ್ ಕೊಟ್ಟಿದ್ರು ಕೂಡ ಯಾರು ಇಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ, ಕ್ಯಾರೆ ಅಂದಿಲ್ಲ. ಹಾಗಾದ್ರೆ ಕಂದಾಯ ಇಲಾಖೆ ಅದು ಅನುಮತಿ ಇಲ್ಲದೆ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ವ್ಯಾಪಾರ ವಹಿವಾಟು ಅಷ್ಟು ಯಾವ ರೀತಿಯಾಗಿ ನಡೆಸ್ತಾ ಇದ್ದಾರೆ? ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅನ್ನೋದು ಈಗ ಕಾಡ್ತಾ ಇರುವ ಪ್ರಶ್ನೆ. ಈಗ ಇವರ ವಿರುದ್ಧ ಕ್ರಮ ಆಗ್ಲೇಬೇಕು. ಆ ಇವರ ವಿರುದ್ಧ ಏನು ಈಗ ವ್ಯಾಪಾರ ವಹಿವಾಟನ್ನ ನಡೆಸ್ತಾ ಇದ್ದಾರೆ, ಇದಕ್ಕೆ ಬೀಗ ಹಾಕ್ಲೇಬೇಕು ಅನ್ನೋದು ಈಗ ಎಲ್ಲರ ಒತ್ತಾಯ ಆಗಿದೆ.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಏನೋ ಚಂದ್ರು, ಈಗ ಯಾವುದೇ ಪರ್ಮಿಷನ್ ಇಲ್ಲದೆ ಇಲ್ಲಿ ಅನಧಿಕೃತವಾಗಿ ಮಳಿಗೆಗಳನ್ನ, ಕಟ್ಟಡಗಳನ್ನ ಕಟ್ಟಲಾಗಿದೆ. ಜೊತೆಗೆ ಹೋಟೆಲ್, ರೆಸ್ಟೋರೆಂಟ್ ಈ ರೀತಿಯಾಗಿ ಇಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಇಷ್ಟು ರಾಜಾರೋಷವಾಗಿ ಹೇಗ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ?
ಖಂಡಿತವಾಗ್ಲೂ ರಚನಾ, ಈ ಒಂದು ವಿಚಾರಕ್ಕೆ ಪಟ್ಟಂತೆ ಏನು ಇಡನ್ಸ್ ವಾಹಿನಿಯಲ್ಲಿ ಈ ಹಿಂದೆ ನಾವು ಸುದ್ದಿಯನ್ನ ಮಾಡಿದ್ವಿ. ಈ ಒಂದು ವಿಚಾರದಲ್ಲಿ ಏನು ಆ ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕಿನ ಏನು ಜಿಗಣಿ ಹೋಬಳಿಗೆ ಲಕ್ಷ್ಮೀಪುರ ಸರ್ವೆ ನಂಬರ್ಗೆ ಸಂಬಂಧಿಸಿದ ಈ ಸ್ಥಳದಲ್ಲಿ ಅನಧಿಕೃತವಾಗಿ ಕಮರ್ಷಿಯಲ್ ಏನೋ ಆ ವಾಣಿಜ್ಯ ಮಳಿಗೆಗಳನ್ನ ಮಳಿಗೆಗಳಲ್ಲಿ ಮೆಕ್ಡೊನಾಲ್ಡ್ಸ್ ಆಗಿರ್ಬೋದು, ಮತ್ತೆ ಹುಡ್ಲ್ಯಾಂಡ್ ಆಗಿರ್ಬೋದು, ಮತ್ತೆ ಯು ಎಸ್ ಪೋಲೋ ಸೇರಿದಂತೆ ಇದ್ರ ಪಕ್ಕದಲ್ಲಿ ಟೈಗರ್ ಏರೋ ರೆಸ್ಟೋರೆಂಟ್ ಮತ್ತೆ ಗ್ರಾನೈಟ್ ಶೋರೂಮ್ ಗಳನ್ನ ಏನೋ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಚಾರದಲ್ಲಿ ಆ ಏನೋ ಕಂದಾಯ ಇಲಾಖೆ ಆ ಕಂದಾಯ ಇಲಾಖೆ ಈಗಾಗಲೇ ಏನೋ ಇಡನ್ಸ್ ನ್ಯೂಸ್ ವಾಹಿನಿಯ ಏನೋ ವರದಿಗೆ ಎಚ್ಚೆತ್ತುಕೊಂಡು ಕಂದಾಯ ಅಧಿಕಾರಿಗಳು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಏನೋ ಸಾವಿರದ ಒಂಬೈನೂರ ಅರವತ್ನಾಲ್ಕು ಮತ್ತು ಅಂಡರ್ ಸೆಕ್ಷನ್ ನೂರ ತೊಂಬತ್ತರ ಎರಡರಲ್ಲಿ ಆ ಪ್ರಕರಣ ಇನ್ನು ಕಂದಾಯ ಇಲಾಖೆ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ನು ಪ್ರಕರಣವನ್ನ ದಾಖಲೆ ಮಾಡಿರ್ತಕ್ಕಂಥದ್ದು. ಮತ್ತೆ ಈ ಒಂದು ಏನು ವಾಣಿಜ್ಯ ಮಳಿಗೆ ರೀತಿಯ ಸಾಕ್ಷ್ಯ ಪ್ರಾಧಿಕಾರಿಗಳಿಂದ ಯಾವುದೇ ರೀತಿಯ ಅನುಮತಿಯನ್ನ ಪಡೆಯದೆ ಏನೋ ಈಗ ಈ ಒಂದು ಜಾಗದಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿರೋದಾಗಬಹುದು ಆಗಿರ್ಬೋದು, ಮತ್ತೆ ಗ್ರಾನೈಟ್ ಶೋರೂಮ್ ಗಳನ್ನ ಏನೋ ತೆರೆದಿರುವಂತ ಕೆಲಸಗಳನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ರಚನಾ.
ಓಕೆ ಚಂದ್ರು, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಎಫ್ I R ದಾಖಲಾಗಿದೆ. ಎಫ್ I R ದಾಖಲಾದ್ಮೇಲೆ ಮುಂದಿನ ಕ್ರಮ ಏನು? ಬರೀ F I R F I R ಮಾತ್ರ ಸೀಮಿತವಾಯ್ತಾ ಅಂತ?
ಖಂಡಿತವಾಗ್ಲೂ ರಚನಾ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಈಗಾಗಲೇ ನಾವು ಈ ಹಿಂದೆ ತಹಶೀಲ್ದಾರ್ ಏನೋ ಆನೇಕಲ್ ತಾಲೂಕಿನ ತಹಶೀಲ್ದಾರ್ ಗಮನಕ್ಕೆ ತೆಗೆದುಕೊಂಡು ಬಂದಾಗ ಈಗಾಗಲೇ ಎಫ್ I R ಅನ್ನ ಮಾಡ್ತೀವಿ, ಎಫ್ I R ಅನ್ನ ಮಾಡಲು ಮುಂದೆ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಭರವಸೆಯನ್ನ ನೀಡಿದ್ರು. ಅದರ ಮೊದಲ ಹಂತವಾಗಿ ಈ ಒಂದು ಆ ಒಂದು ಎಫ್ I R ಅನ್ನ ದಾಖಲೆ ಮಾಡಿರತಕ್ಕಂತ ಮಾಡಿರುವಂತದ್ದು. ಮತ್ತೆ ಈ ಒಂದು ಮುಂದಿನ ಮುಂದಿನ ಏನೋ ಮುಂದಿನ ಏನೋ ಶುಕ್ರವಾರ ಏನು ಎಫ್ I R ಆಗಿದೆ. ಈ ಒಂದು ಶುಕ್ರವಾರ ಎಫ್ I R ಆಗಿದ ನಂತರದಲ್ಲಿ ಪೊಲೀಸ್ ಇಲಾಖೆ ಮತ್ತು ಕಂದಾಯ ಆ ಇಲಾಖೆ ಏನು ಏನು ರೆವೆನ್ಯೂ ಆಫೀಸರ್ ಏನೋ ಸಿದ್ದರಾಜು ಅವರಾಗಿರ್ಬೋದು, ಮತ್ತೆ ಆ ಕಂದಾಯ ಆನೇಕಲ್ ತಾಲೂಕಿನ ತಹಶೀಲ್ದಾರ್ ಅವರು ಏನು ಕ್ರಮವನ್ನ ಕೈಗೊಳ್ತಾರೆ ಮತ್ತೆ ಈ ಅಂತ ಮುಂದೆ ನೋಡ್ಬೇಕಾಗತ್ತೆ. ಮತ್ತೆ ಈ ಹಿಂದೆ ಶುಕ್ರವಾರದಿಂದ ಶುಕ್ರವಾರದ ಎಫ್ I R ಆಗಿದೆ. ಮತ್ತೆ ಇದುವರೆಗೂ ಯಾವುದೇ ರೀತಿ ಕ್ರಮವನ್ನ ಕಂದಾಯ ಇಲಾಖೆ ಆಗಿರ್ಬೋದು ಮತ್ತೆ ಪೊಲೀಸ್ ಇಲಾಖೆ ಯಾವುದೇ ರೀತಿ ಕ್ರಮವನ್ನ ಕೈ ಕೈಗೊಂಡು ಯಾವುದೇ ರೀತಿ ಕಂಡು ಬಂದು ಬಂದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಯಾವ್ದೋ ಪ್ರಭಾವಿಗಳ ಆ ವಿಚಾರಕ್ಕೆ ಏನೋ ಕಂದಾಯ ಅಧಿಕಾರಿಗಳು ಸುಮ್ನೆ ಹಾಕ್ತಾರಾ?
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಅನುಮತಿ ಇಲ್ಲದೆ ಅನಧಿಕೃತವಾಗಿ ಇಲ್ಲಿ ಮಳಿಗೆಗಳು ತಲೆ ಎತ್ತಿವೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ವಾಹಿನಿ ಸುದ್ದಿ ಪ್ರಸಾರ ಮಾಡಿತ್ತು. ಈಗ ಎಚ್ಚೆತ್ತುಕೊಂಡಂತಹ ಕಂದಾಯ ಅಧಿಕಾರಿಗಳು ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಎಫ್ಐಆರ್ ಆಗಿ ಮೂರು ದಿನ ಕಳೆದಿದೆ. ಅಂದ್ರೆ ಶುಕ್ರವಾರ ಎಫ್ಐಆರ್ ಆಗಿರುವಂತದ್ದು, ಇವತ್ತು ಸೋಮವಾರ ಮೂರು ದಿನ ಆಗಿದೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ದಿನ ಆದ್ರೂ ಕ್ರಮ ಏನು ಅನ್ನೋದು ಈಗ ಪ್ರಶ್ನೆ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಾಗಿರ್ಬೋದು, ಪೊಲೀಸರಿರ್ಬೋದು, ಏನು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ, ಜೊತೆಗೆ ಯಾವ ರೀತಿಯಾಗಿ ಅಲ್ಲಿ ಮಳಿಗೆಗಳಿವೆ, ಅದನ್ನ ಹೇಗೆ ಅವು ತಲೆ ಎತ್ತಿದ್ವೋ, ಇದಕ್ಕೆ ಜವಾಬ್ದಾರಿ ಯಾರು, ಪರ್ಮಿಷನ್ ಇಲ್ದಾನೆ ಹೇಗ್ ಮಾಡಿದ್ರು, ಇವೆಲ್ಲವೂ ಕೂಡ ಕಾಡ್ತಾ ಇರುವಂತಹ ಪ್ರಶ್ನೆಗಳು.
ಸರ್ವೆ ನಂಬರ್ಗೆ ಸಂಬಂಧಿಸಿದ ಸ್ಥಳದಲ್ಲಿ ಅನಧಿಕೃತವಾಗಿ ಒಂದಷ್ಟು ಮಳಿಗೆಗಳನ್ನ ಕಟ್ಟಲಾಗಿದೆ. ಜೊತೆಗೆ ಕಟ್ಟಡಗಳು ತಲೆ ಎತ್ತಿವೆ, ವ್ಯಾಪಾರ ವಹಿವಾಟು ನಡೀತಾ ಇದೆ. ಆದ್ರೆ ಇದೆಲ್ಲವೂ ಕೂಡ ಅನಧಿಕೃತವಾಗಿ ನಡೀತಾ ಇರುವಂತದ್ದು. ಯಾವುದೇ ರೀತಿಯ ಪರ್ಮಿಷನ್ ಅನ್ನ ತೆಗೆದುಕೊಂಡಿಲ್ಲ, ಅನುಮತಿಯನ್ನ ಪಡೆಯದೆ ಬೃಹತ್ ವಿಮಾನ ರೆಸ್ಟೋರೆಂಟ್ ಕೂಡ ಇಲ್ಲಿದೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇಷ್ಟರ ಮಟ್ಟಿಗೆ ರೆಸ್ಟೋರೆಂಟ್ ಇರ್ಬೋದು ಅಥವಾ ಗ್ರಾನೈಟ್ ಶೋರೂಮ್ ಇರ್ಬೋದು, ಬೇರೆ ಬೇರೆ ಏನ್ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ, ಇವರುಗಳು ಯಾಕೆ ಅನುಮತಿಯನ್ನ ಪಡೆದಿಲ್ಲ ಅನ್ನೋದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಜೊತೆಗೆ ಇಷ್ಟೊಂದು ರಾಜಾರೋಷವಾಗಿ ವ್ಯಾಪಾರ ವಹಿವಾಟನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇವ್ರಿಗೆ ಅನುಮತಿ ಕೊಟ್ಟಿರೋರು ಯಾರು? ಜೊತೆಗೆ ಗ್ರಾಮ ಪಂಚಾಯತಿ ನೋಟಿಸ್ ಕೊಡಿದ್ರು ಕೂಡ ಅಲ್ಲಿನ ಮಾಲೀಕರೇನಿದ್ದಾರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಕ್ಯಾರೆ ಅಂತ ಇಲ್ಲ, ಬೇಜವಾಬ್ದಾರಿ ವರ್ತನೆಯನ್ನ ತೋರ್ತಾ ಇದ್ದಾರೆ ಅನ್ನೋದು ಈಗ ಕೇಳಿ ಬರ್ತಾ ಇರುವಂತಹ ಆರೋಪಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಎಫ್ I R ದಾಖಲಾಗಿದೆ. ಎಫ್ I R ದಾಖಲಾದ್ಮೇಲೆ ಮುಂದಿನ ಕ್ರಮ ಏನು ಅನ್ನೋದು ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ.
ಹೋಬಳಿ ಲಕ್ಷ್ಮೀಪುರಗೆ ಸಂಬಂಧಪಟ್ಟಂತೆ ಒಂದಷ್ಟು ಅನಧಿಕೃತ ಕಟ್ಟಡಗಳು ತಲೆ ಎತ್ತಿವೆ, ಇದು ನಿಮ್ಮ ಗಮನಕ್ಕೆ ಬಂದಿದೆ ಅಲ್ವಾ?
ಹಾಂ ಮೇಡಮ್.
ಈಗ ಮೂರ್ ದಿನ ಆಗಿದೆ ಎಫ್ I R ಹಾಕಿ, ಈಗ ಏನ್ ಕ್ರಮ ಕೈಗೊಳ್ಳಲಾಗಿದೆ ಅಂತ ಸರ್?
ಹಾಂ ಮೇಡಮ್. ಮೇಡಮ್, ಕ್ರಮ ಅಂತ ಏನಿಲ್ಲ ಮೇಡಮ್. ಈಗ ಪೊಲೀಸರು ಹೇಳಿದಾರೆ ಗ್ರಾಮ ಅದ್ರ ಆ ಸ್ಥಳಕ್ಕೆ ಮಾಜಾರ್ ಹೋಗೋಣ ಅಂತ ಹೇಳಿದ್ದಾರೆ. ಇವತ್ತು ಟೈಮ್ ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಮಧ್ಯಾಹ್ನ ಮೇಲೆ ಅವರು ಸಬ್ ಇನ್ಸ್ಪೆಕ್ಟರ್ ಸಿಗ್ತಾರೆ. ಅವ್ರು ಸಿಕ್ಕಿದ್ಮೇಲೆ ನಾವು ಆ ಸ್ಥಳಕ್ಕೆ ಹೋಗಿ ಮಾಜಾರ್ ಮಾಡಿ ಅದನ್ನ ಅವ್ರು ಕೋರ್ಟಿಗೆ ಕಳ್ಸೋಂಥದ್ದಕ್ಕೆ ಅವರು ಕೆಲಸ ಮಾಡ್ತಾರಂತೆ ಮೇಡಮ್, ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಸರ್, ಈಗಾಗಲೇ ಬಹಳಷ್ಟು ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಎಲ್ಲರೂ ನೋಟಿಸ್ ಕೊಟ್ಟಿದ್ರು ಕೂಡ ಅಲ್ಲಿನ ಮಾಲೀಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ್ದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ.
ಹ್ಞೂ ಮೇಡಮ್.
ಈಗ ಅಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ವಹಿವಾಟು ನಡೀತಾ ಇಲ್ಲ, ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಸೊ ಪರ್ಮಿಷನ್ ಇಲ್ಲದೆ ಇಷ್ಟ್ರ ಮಟ್ಟಿಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಏನ್ ಕಾರಣ ಇರ್ಬೋದು ಅಂತ?
ಹ್ಞೂ ಮೇಡಮ್, ಇದು ಆಲ್ರೆಡಿ ಸುಮಾರು ಹಿಂದೆಯಿಂದನೂ ನಡ್ಕೊಂಡ್ ಬಂದಿದೆ ಮೇಡಮ್. ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದನೂ ಬಿಲ್ಡಿಂಗ್ಗಳಿದಾವೆ ಮತ್ತೆ ಲೇಔಟ್ಸ್ಗಳು ತುಂಬಾ ಆಗಿದಾವೆ.
ಹ್ಮ್
ಸೊ ನಾನ್ ಬಂದಾಗಿಂದನೂ ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ನಾನ್ ಬಂದಾಗಿಂದನೂ ಈಗ ತಹಸೀಲ್ದಾರ್ ಆದೇಶ ಮತ್ತೆ ನಮ್ಮ ಸುಮೋಟೋ ನಮ್ಮ ಸುಮೋಟೋದಲ್ಲೂ ನಾವು ಕೆಲವೊಂದು ಎಫ್ I ಆರ್ಗಳು ಮಾಡಿ ಅವರಿಗೆ ಇದು ನೋಟಿಸ್ಗಳು ಕೂಡ ಕೊಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್
ಅವ್ರು ಏನಾದ್ರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಕಂಡು ಬಂದ್ರೆ ನಮ್ದೊಂದು ಆಕ್ಟ್ ಇದೆ, ಒನ್ ನೈಂಟಿ ಟು ಎ ಅಂತ ಹೇಳಿ ಒಂದು ಆಕ್ಟ್ ಇದೆ.
ಹ್ಮ್ ಹ್ಮ್
ಅದರ ಪ್ರಕಾರ ನಾವು ಅದ್ರ ಮೇಲೆ ಅವ್ರ ಕ್ರಮ ತಗೊಳ್ಳೋದಕ್ಕೆ ಡಿ ಸಿ ಸಾಹೇಬ್ರಿಗೆ ರಿಪೋರ್ಟ್ ಮಾಡ್ತಾ ಇದ್ವಿ ಮೇಡಮ್.
ಸರ್, ಈಗ ನೀವೇ ಹೇಳ್ತಾ ಇದ್ದೀರಾ ಇದು ಈಗಿಂದಿಲ್ಲ, ವರ್ಷಾನ್ಗಂಟ್ಲೆಯಿಂದ ಇದೆ ಅಂತ.
ಹಾಂ ಮೇಡಮ್.
ಜೊತೆಗೆ ಈಗ ನೀವೇ ಪರ್ಮಿಷನ್ ಇಲ್ಲದೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿರುವಂತ ವಿಚಾರ. ಆದ್ರೂ ಯಾಕೆ ಕ್ರಮ ಆಗ್ತಾ ಇಲ್ಲ? ಎಫ್ I R ಆಗಿದೆ, ಎಫ್ I R ಪಾಡಿಗೆ ಎಫ್ I R ಅಷ್ಟೇ, ಅದು ಅಲ್ಲಿಗೆ ಸೀಮಿತ ಆಗ್ತಾ ಇದೆ. ಜೊತೆಗೆ ಕ್ರಮ ಕೂಡ ತೆಗೆದುಕೊಳ್ತಾ ಇಲ್ಲ ಅಂತ ಅಂದ್ರೆ ಯಾಕೆ ಇಷ್ಟು ವರ್ಷದಿಂದ ಸೈಲೆಂಟ್ ಆಗಿದ್ದಾರೆ ಅಧಿಕಾರಿಗಳು ಅಂತ?
ಮೇಡಮ್, ಅದನ್ನ ನಮ್ಮ ಹಿಂದವರು ಇಲ್ಲ ನಮ್ಮ ಮೇಲಧಿಕಾರಿಗಳನ್ನೇ ಕೇಳ್ಬೇಕು ಮೇಡಮ್. ನಾವು ಬಂದಾಗಿಂದ ನಮ್ದು ಏನಿದೆ ಅದನ್ನ ನಾವು ಕೆಲಸಗಳೆಲ್ಲ ಮಾಡ್ತಾ ಇದ್ದೀವಿ.
ಹ್ಮ್
ಇವತ್ತೇನೋ ನಮ್ಮ ತಹಸೀಲ್ದಾರ್ ಸರ್ದು ಒಂದು ಬೈಟ್ ಇದೆ ಅಂತ ಹೇಳಿದ್ರು ಎಫ್ ಐ ಆರ್ ಬಗ್ಗೆ.
ಹ್ಮ್
ಸೊ ಅಲ್ಲಿ ನೋಡ್ಬೇಕು ಮೇಡಮ್. ನಮ್ಮ ತಹಸೀಲ್ದಾರ್ ಏನ್ ಇವಾಗ ಡೈರೆಕ್ಷನ್ ಕೊಡ್ತಾರೋ ಅದ್ರ ಪ್ರಕಾರ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ ಮೇಡಮ್.
ಇವತ್ತು ಒಟ್ನಲ್ಲಿ ಸ್ಥಳ ಮಹಜರ್ಗೆ ಹೋಗ್ತಾ ಇದ್ದೀರಾ ಸರ್?
ಹೋಗ್ತೀವಿ ಹೋಗ್ತೀವಿ ಮೇಡಮ್.
ಓಕೆ ಓಕೆ, ಧನ್ಯವಾದ ಸರ್ ಈಡನ್ಸ್ ಪಾಯಿಂಟ್ ಜೊತೆ ಮಾತನಾಡಿದ್ದಕ್ಕೆ.
Thank you.
ಏನು ಇದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಅಧಿಕಾರಿ ಸಿದ್ದರಾಜು ಅವರು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ರು. ಇವತ್ತು ಪೊಲೀಸು ನಮಗೆ ಟೈಮ್ ಕೊಟ್ಟಿದೆ, ಆ ಸಂದರ್ಭಕ್ಕೆ ನಾವು ಅಲ್ಲಿಗೆ ಅಂದ್ರೆ ಆ ಸಮಯಕ್ಕೆ ನಾವು ಅಲ್ಲಿಗೆ ಹೋಗಿ ಸ್ಥಳವನ್ನ ಮಹಜರು ಮಾಡ್ತೀವಿ. ತದನಂತರ ಯಾವ ರೀತಿಯಾಗಿ ಅಂದ್ರೆ ನೋಟಿಸ್ ಕೊಡ್ಬೇಕು, ಜೊತೆಗೆ ಕೋರ್ಟ್ಗೆ ಹಾಜರುಪಡಿಸಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕಂದಾಯ ಅಧಿಕಾರಿ ಸಿದ್ದರಾಜು ಹೇಳಿದ್ದಾರೆ.
ಏನೋ ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಲಕ್ಷ್ಮೀಪುರ ಸರ್ವೆ ನಂಬರ್ಗೆ ಸಂಬಂಧಿಸಿದಂತೆ ಸ್ಥಳದಲ್ಲಿ ಅನಧಿಕೃತವಾಗಿ McDonald's, Woodland, U S Polo, Tiger Hero restaurant ಮತ್ತು ಗ್ರಾನೈಟ್ ಶೋರೂಮ್ ಬಹಳಷ್ಟು ವ್ಯಾಪಾರ ವಹಿವಾಟುಗಳು ಈ ಜಾಗದಲ್ಲಿ ನಡೀತಾ ಇದೆ. ನಾವು ಕಂದಾಯ ಅಧಿಕಾರಿ ಸಿದ್ದರಾಜ್ ಅವ್ರ ಜೊತೆ ಮಾತನಾಡ್ತಾ ಇದ್ದವ್ರು ಹೇಳಿದ್ರು, ಇಲ್ಲಿ ಈಗಿಂದಿಂದಂತಲ್ಲ, ಅಂದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಕೂಡ ಇಲ್ಲಿ ಕಟ್ಟಡಗಳಿವೆ, ಇಲ್ಲಿ ಏನಾದ್ರೂ ಒಂದು ವ್ಯಾಪಾರ ವಹಿವಾಟುಗಳು ಕೂಡ ನಡೀತಾ ಇದೆ. ನಾನ್ ಬಂದ್ ಆರು ತಿಂಗಳಾಗಿದೆ, ಆಗಿಂದಲೂ ಕೂಡ ಈ ರೀತಿ ವ್ಯಾಪಾರ ವಹಿವಾಟು ಮುಂದುವರ್ಕೊಂಡ್ ಬಂದಿದೆ. ಆ, ಆದ್ರೂ ಕೂಡ ಯಾಕೆ ಇದುವರೆಗೂ ಕ್ರಮ ಆಗಿಲ್ಲ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಈಗ ಏನೀಗ ಇದಕ್ಕೆ ಸಂಬಂಧಪಟ್ಟಂತೆ ಎಫ್ I R ದಾಖಲಾಗಿದೆ. ಇವತ್ತು ಪೊಲೀಸರ ಜೊತೆ ಹೋಗಿ ನಾವು ಅಲ್ಲಿ ಸ್ಥಳ ಮಹಜರು ಮಾಡ್ತೀವಿ, ಅದಾದ್ಮೇಲೆ ನಾವು ಯಾವ ರೀತಿ ಕ್ರಮವನ್ನ ಕೈಗೊಳ್ಬಹುದು ಅನ್ನೋದನ್ನ ಯೋಚನೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಕಂದಾಯ ಅಧಿಕಾರಿ ಹೇಳಿರುವಂತದ್ದು. ಆ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ತಹಶೀಲ್ದಾರ್, ಆನೇಕಲ್ ತಹಶೀಲ್ದಾರ್ ಆದಂತಹ ಶಶಿಧರ್ ಮಾಡ್ಯಾಳ್ ಅವರು ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಆ ಅವರು ಕೂಡ ನೋಟಿಸ್ ಅನ್ನ ಕೊಡ್ತಾರಾ, ಆ ಜೊತೆಗೆ ಆ ಮಾಲೀಕರ ಜೊತೆ ಏನಾದ್ರೂ ಮಾತುಕತೆ ಆಡ್ತಾರಾ, ಯಾಕೆ ಪರ್ಮಿಷನ್ ಇಲ್ದಾನೆ ಯಾವ ರೀತಿಯಾಗಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅಂದ್ರೆ ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ದಾರೆ, ಇದಕ್ಕೆಲ್ಲ ಮಾಲೀಕರು ಉತ್ತರ ಕೊಡ್ಲೇಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಅನಧಿಕೃತವಾಗಿ ಮಾಡಿರೋದ್ರಿಂದ ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ವಂಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪಗಳು ಕೂಡ ಅಲ್ಲಿನ ಮಾಲೀಕರ ಮೇಲೆ ಇರುವಂತದ್ದು.
ಸರ್, ಈಗ ಆನೇಕಲ್ ತಾಲೂಕಿನ ಜಿಗಣಿ ಹೋಬ್ಳಿಗೆ ಬರುವಂತ ಲಕ್ಷ್ಮೀಪುರ ಸರ್ವೆ ನಂಬರ್ ಅಲ್ಲಿ ಒಂದಷ್ಟು ಅನಧಿಕೃತವಾಗಿ ಕಟ್ಟಡಗಳು ತಲೆ ಎತ್ತಿವೆ, ವ್ಯಾಪಾರ ವಹಿವಾಟು ನಡೀತಾ ಇದೆ, ಅದು ಪರ್ಮಿಷನ್ ಇಲ್ಲದೆ. ಸೊ ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ, ಎಫ್ I R ಕೂಡ ದಾಖಲಾಗಿದೆ. ಮುಂದಿನ ಕ್ರಮ ಏನ್ ಸರ್?
ಎಫ್ I R ದಾಖಲಾದ್ಮೇಲೆ ಭೂ ಕಬಳಿಕೆಯಲ್ಲಿ ಕೇಸ್ ಪ್ರಕರಣ ದಾಖಲಿಸ್ತೀವಿ ಮೇಡಮ್. ಕೋರ್ಟ್ ಅಲ್ಲಿ ಎನ್ಕ್ವೈರಿ ಆಗಿ ಅವ್ರ ಮೇಲೆ ಆಕ್ಷನ್.
ಓಕೆ, ಇವತ್ತೇನು ಸ್ಥಳ ಮಹಜರ್ಗೆ ಹೋಗ್ಬೇಕು ಅಂತ ಪೊಲೀಸರು ಸಮಯ ಕೊಟ್ಟಿದ್ದಾರೆ. ಸೊ ನೀವು ಹೋಗ್ತಾ ಇದ್ದೀರಾ ಹೆಂಗೆ ಅಂತ?
ಇಲ್ಲ ಮೇಡಮ್, ನಾನು ಹೈಕೋರ್ಟ್ ಕೇಸಲ್ಲಿ ಇದ್ದೀನಿ, ಇಲ್ಲಿ ಲ್ಯಾಂಡ್ ಗ್ರಾಬಿಂಗ್ ಅಲ್ಲಿ ಇದ್ದೀನಿ, ಅವ್ರು ಹೋಗ್ತಿರ್ಬೇಕು.
ಓಕೆ ಓಕೆ ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರ್ ಆದ್ಮೇಲೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಾ ಅಂತ?
ಅಲ್ಲ ಅಲ್ಲ ಮೇಡಮ್, ಆಲ್ರೆಡಿ ಈಗ ನಾವು ನಮ್ಮಿಂದ ಪೊಲೀಸ್ ಎಫ್ I R ಮಾಡಿಸಿದ್ದೀವಿ.
ಓಕೆ
ಆಮೇಲೆ ನಾವು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಅಲ್ಲಿ ಭೂ ಕಬಳಿಕೆಯಲ್ಲಿ ಕೇಸ್ ದಾಖಲು ಮಾಡ್ತೀವಿ.
ಓಕೆ ಓಕೆ ಜೊತೆಗೆ ಇನ್ನೊಂದೇನು ಅಂದ್ರೆ ಸರ್, ಇದು ಇವತ್ತು ನಿನ್ನೆಯಿಂದ ನಡೀತಾ ಇರೋದ್ರಲ್ಲ, ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೂ ಕೂಡ ಇಲ್ಲಿ ಏನಾದ್ರೂ ವ್ಯಾಪಾರ ವಹಿವಾಟುಗಳು ನಡೀತಿದೆಯಂತೆ. ಸೊ ನೆಟ್ವರ್ಕ್ ಇಶ್ಯೂ ಆಗಿ ಕಾಲ್ ಕಟ್ ಆಗಿದೆ. ಸೊ ಈಗ ಅವ್ರೇನ್ ಹೇಳ್ತಿರೋದು ಅಂತಂದ್ರೆ, ನನ್ನ ಗಮನಕ್ಕೆ ಬಂದಿದೆ, ನಾವು ಆಲ್ರೆಡಿ ಎಫ್ I R ದಾಖಲು ಮಾಡಿದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಈಗ ಪೊಲೀಸರು ಹೋಗಿ ಸ್ಥಳ ಮಹಜರು ಮಾಡಿ ಅದನ್ನ ಏನು ಕೋರ್ಟ್ಗೆ ಪ್ರೊಸೀಜರ್ ಮಾಡ್ತಾರೆ, ಅದಾದ್ಮೇಲೆ ಕ್ರಮ ಏನು ಅನ್ನೋದು ನಾವು ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಇಲ್ಲಿ ಏನ್ ಅನಧಿಕೃತವಾಗಿ ಕಟ್ಟಡಗಳನ್ನ ಅಂದ್ರೆ ಮಳಿಗೆಗಳನ್ನ ಕಟ್ಟಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಅನಧಿಕೃತವಾಗಿ ಯಾಕೆ ಮಳಿಗೆಗಳನ್ನ ಹಾಕಿದ್ದಾರೆ, ಜೊತೆಗೆ ಯಾಕೆ ಪರ್ಮಿಷನ್ ಪಡ್ಕೊ ಪಡ್ಕೊಂಡಿಲ್ಲ, ಇದಕ್ಕೆಲ್ಲ ಉತ್ತರವನ್ನ ಮಾಲೀಕರು ಕೊಡ್ಬೇಕಾಗುತ್ತೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.